A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾಡದೇವಿ ಹಬ್ಬದ ಪ್ರಯುಕ್ತ ಭಾವಸಾರ ನಗರದಲ್ಲಿರುವಂತಹ ಆಜಾದ್ ಆದಿಶಕ್ತಿ ಮಿತ್ರ ಮಂಡಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಹೇಶ್ ಒಡೆಯರವರ ಅಧ್ಯಕ್ಷತೆಯಲ್ಲಿ ದಿನಾಲು ನೃತ್ಯವನ್ನ ಪ್ರದರ್ಶಿಸಲಾಗ್ತಾ ಇದೆ. ಈ ಒಂದು ಸುಂದರವಾದ ದಾಂಡಿಯಾ ನೃತ್ಯ ಮಾಡುವವರು ಮತ್ತು ದಾಂಡಿಯಾ ನೃತ್ಯ ವೀಕ್ಷಣೆ ಮಾಡುವವರು ವಿಜಯಪುರ ನಗರದ ಅನೇಕ ಬಡಾವಣೆಗಳಿಂದಲೂ ಮತ್ತು ಬೇರೆ ಬೇರೆ ಊರುಗಳಿಂದಲೂ ಆಗಮಿಸ್ತಾ ಇರುವುದು ವಿಶೇಷವಾಗಿದೆ. ದಸರಾ ಹಬ್ಬ ಮುಗಿಯುವವರೆಗೂ ಭಾವಸಾರ ನಗರದಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿರುತ್ತದೆ. ಈ ಒಂದು ಯಶಸ್ವಿ ಕಾರ್ಯಕ್ಕೆ ಭಾವಸಾರ ನಗರಕ್ಕೆ ಉತ್ಸವ ನೋಡಲು ಬಂದಂತ ಎಲ್ಲ ಭಕ್ತಾದಿಗಳು ಮತ್ತು ಇಡೀ ಭಾವಸಾರ ನಗರದ ನಿವಾಸಿಗಳೆಲ್ಲ ಆಜಾದ್ ಆದಿಶಕ್ತಿ ಮಿತ್ರ ಮಂಡಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಹೇಶ್ ಒಡೆಯರವರಿಗೆ ಹೃದಯ ತುಂಬಿ ಅಭಿನಂದನೆಗಳನ್ನು ಅರ್ಪಿಸಿ ಹರ್ಷಿಸ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಮಹೇಶ್ ಒಡೆಯರ್ ಅವರು ಕೂಡ ಈ ಒಂದು ಯಶಸ್ವಿ ತಾವೊಬ್ಬರೇ ಅಲ್ಲದೆ ಉಪಾಧ್ಯಕ್ಷರಾದ ಪುಟ್ಟು ಬಿಸ್ನಾಳ್ ಹಾಗೂ ಆಜಾದ್ ಆದಿಶಕ್ತಿ ಮಿತ್ರ ಮಂಡಳಿಯ ಸರ್ವ ಸದಸ್ಯರು, ಕಾರ್ಯಕರ್ತರು ಮತ್ತು ಭಕ್ತಾದಿಗಳು ಕಾರಣ ಅಂತ ತಮ್ಮ ಅಧ್ಯಕ್ಷತೆಯ ಸರಳತೆಯನ್ನ ತೋರಿಸಿದ್ದಾರೆ.